ಇಂಟರ್ನೆಟ್, ನೆಟ್‌ವರ್ಕ್ ಎಲ್ಲವೂ ಬ್ಲಾಕ್ ಆಗಿದ್ರೆ ಒಬ್ರಿಗೊಬ್ರು ಹೇಗ್ ಸಂಪರ್ಕ ಸಾಧಿಸ್ತಾರೆ? ಅಂಥ ಕಠಿಣ ಪರಿಸ್ಥಿತಿಯಲ್ಲೂ ವರ್ಕ್ ಆಗುವಂಥ ಅಪ್ಲಿಕೇಶನ್ ಒಂದು ಅಭಿವೃದ್ಧಿಯಾಗಿ ಈಗ ಪರೀಕ್ಷೆಯ ಹಂತಗಳಲ್ಲಿರೋ ಅದು ಆಗ್ಲೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಭಾರೀ ಸದ್ದು ಮಾಡುತ್ತಿದೆ. ಟ್ವಿಟರ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಸಂಸ್ಥಾಪಕರಲ್ಲಿ ಒಬ್ಬರಾದ ಜಾಕ್ ಡಾರ್ಸಿ ಈ ಹೊಸ ಆ್ಯಪ್ ಸೃಷ್ಟಿಸಿದ್ದಾರೆ. ಬ್ಲೂಟೂತ್ ಬಳಸ್ಕೊಂಡು ಸಂವಹನ ನಡೆಸೋ ಈ ಆ್ಯಪ್ನ ಹೆಸರು ಬಿಟ್‌ಚಾಟ್. ಹೇಗ್ ವರ್ಕ್ ಆಗುತ್ತೆ ಬಿಟ್‌ಚಾಟ್? ನೆಟ್‌ವರ್ಕ್ ಇಲ್ಲದಿದ್ರೂ ಮೆಸೇಜ್. ಟ್ವಿಟರ್ನ ಸಹಸಂಸ್ಥಾಪಕ ಮತ್ತು ಬ್ಲಾಕ್ ಕಂಪನಿಯ ಸಿಇಒ ಜಾಕ್ ಡಾರ್ಸಿ ಇಂಟರ್ನೆಟ್ ಇಲ್ಲದೆಯೇ ಕಾರ್ಯನಿರ್ವಹಿಸುವ ಹೊಸ ಮೆಸೇಜಿಂಗ್ ಆ್ಯಪ್ ಅನ್ನು ಪರಿಚಯಿಸಿದ್ದಾರೆ. ಇದಕ್ಕೆ ಬಿಟ್‌ಚಾಟ್ ಅಂತ ಹೆಸರಿಟ್ಟಿದ್ದಾರೆ. ಬ್ಲೂಟೂತ್ ತಂತ್ರಜ್ಞಾನವನ್ನು ಬಳಸಿ ಬಳಕೆದಾರರಿಗೆ ನೇರವಾಗಿ ಸಂದೇಶಗಳನ್ನು ಕಳುಹಿಸೋಕೆ ಅವಕಾಶ ಮಾಡಿಕೊಡುತ್ತೆ. ಇಂಟರ್ನೆಟ್ ಸಂಪರ್ಕವನ್ನ ನಿರ್ಬಂಧಿಸಿದರೂ ಸಹ ಈ ಆ್ಯಪ್ ಕೆಲಸ ಮಾಡೋದನ್ನ ಮುಂದುವರಿಸುತ್ತೆ. ಜಾಕ್ ಡಾರ್ಸಿ ಬಿಟ್ಚಾಟ್ನ ಬೀಟಾ ಆವೃತ್ತಿಯನ್ನ ಈಗ ಟೆಸ್ಟ್ ಫ್ಲೈಟ್ನಲ್ಲಿ ಲಭ್ಯವಾಗುವಂತೆ ಮಾಡಿದ್ದಾರೆ. ಹಾಗೆ ಗಿಟ್ಹಬ್ನಲ್ಲಿ ಇದರ ಬಗ್ಗೆ ವಿವರವಾದ ವೈಟ್ ಪೇಪರ್ ಅನ್ನ ಹಂಚಿಕೊಂಡಿದ್ದಾರೆ. Bitchat ಒಂದು peer to peer messaging app ಆಗಿದ್ದು, ಇದು ಬ್ಲೂಟೂತ್ ಮೆಶ್ ನೆಟ್ವರ್ಕ್ಗಳನ್ನು ಬಳಸಿ ಕಾರ್ಯನಿರ್ವಹಿಸುತ್ತದೆ. ಇದಕ್ಕೆ ಇಂಟರ್ನೆಟ್ ಆಗಲಿ, ಸೆಂಟ್ರಲ್ ಸರ್ವರ್ಗಳಾಗಲಿ, ಫೋನ್ ನಂಬರ್ಗಳು ಅಥವಾ ಇಮೇಲ್ ವಿಳಾಸಗಳ ಅಗತ್ಯ ಇಲ್ಲ. ಇದರ ಬಗ್ಗೆ ಎಕ್ಸ್ನ ಪೋಸ್ಟ್ನಲ್ಲಿ ಹಂಚಿಕೊಂಡಿರೋ ಡಾರ್ಸಿ ಇದನ್ನ ಬ್ಲೂಟೂತ್ ಮೆಶ್ ನೆಟ್ವರ್ಕ್ಗಳು, ರಿಲೇಗಳು, ಸ್ಟೋರ್ ಅಂಡ್ ಫಾರ್ವರ್ಡ್ ಮಾಡೆಲ್ಗಳು ಮತ್ತು ಮೆಸೇಜ್ ಎನ್ಕ್ರಿಪ್ಷನ್ ಮಾಡೆಲ್ಗಳನ್ನು ಅನ್ವೇಷಿಸುವ ವೈಯಕ್ತಿಕ ಪ್ರಯೋಗ ಅಂತ ವಿವರಿಸಿದ್ದಾರೆ. ಆದರೆ ಈಗಾಗಲೇ ಈ ಆ್ಯಪ್ ಬಹಳಷ್ಟು ನಿರೀಕ್ಷೆಗಳನ್ನು ಹುಟ್ಟುಹಾಕಿದೆ. ಈ ಆ್ಯಪ್ ಹತ್ತಿರದಲ್ಲಿರೋ ಫೋನ್ಗಳಿಗೆ ಪರಸ್ಪರ ಎನ್ಕ್ರಿಪ್ಟ್ ಮಾಡಿದ ಮೆಸೇಜ್ಗಳನ್ನು ಕಳುಹಿಸೋಕೆ ಅವಕಾಶ ನೀಡುತ್ತೆ. ಬಳಕೆದಾರರು ಓಡಾಡ್ತಿರುವಾಗ ಅವರ ಫೋನ್ಗಳಲ್ಲಿ ಬ್ಲೂಟೂತ್ ಗುಂಪುಗಳನ್ನು ರಚಿಸಿಕೊಂಡು ಮೆಸೇಜ್ಗಳನ್ನು ಒಂದರಿಂದ ಮತ್ತೊಂದಕ್ಕೆ ರವಾನಿಸುವ ವ್ಯವಸ್ಥೆ ಇದೆ. ಹೀಗೆ ಸಾಮಾನ್ಯ ಬ್ಲೂಟೂತ್ ವ್ಯಾಪ್ತಿಯಿಂದ ಹೊರಗಿರುವವರಿಗೂ ಮೆಸೇಜ್ಗಳು ತಲುಪುತ್ತವೆ. ಇದಕ್ಕೆ ವೈಫೈ ಅಥವಾ ಮೊಬೈಲ್ ನೆಟ್ವರ್ಕ್ ಬೇಕಾಗಿಲ್ಲ. ವಾಟ್ಸಾಪ್ ಅಥವಾ ಮೆಸೆಂಜರ್ನಂಥ ಆ್ಯಪ್ಗಳು ದೊಡ್ಡ ಕಂಪನಿಗಳಿಂದ ನಿಯಂತ್ರಿಸಲ್ಪಡುತ್ತವೆ ಮತ್ತು ವೈಯಕ್ತಿಕ ಡೇಟಾವನ್ನು ಅವಲಂಬಿಸಿವೆ. ಆದರೆ Bitchat ಸಂಪೂರ್ಣವಾಗಿ ಪಿಯರ್ ಟು ಪಿಯರ್ ಆಗಿದೆ. ಇದಕ್ಕೆ ಯಾವುದೇ ಅಕೌಂಟ್, ಗುರುತು ಅಥವಾ ಡೇಟಾ ಸಂಗ್ರಹಣೆಯ ಅಗತ್ಯ ಇಲ್ಲ. ಬಿಟ್ಚಾಟ್ನ ಟೆಸ್ಟ್ ಫ್ಲೈಟ್ ಲಿಂಕ್ ಅನ್ನು ಹಂಚಿಕೊಂಡ ಕೆಲವೇ ಹೊತ್ತಿನಲ್ಲಿ ಬೀಟಾ ಪರೀಕ್ಷೆಯ 10,000 ಸ್ಲಾಟ್ಗಳು ಭರ್ತಿಯಾಗಿದೆ. ಗ್ರೂಪ್ ಚಾಟ್ಗಾಗಿ ರೂಮ್ಸ್ ಕ್ರಿಯೇಟ್ ಮಾಡೋ ವ್ಯವಸ್ಥೆನೂ ಇದೆ. ಸ್ಟೋರ್ ಅಂಡ್ ಫಾರ್ವರ್ಡ್ ವ್ಯವಸ್ಥೆನೂ ಇದೆ. ಈಗ ಸೋಷಿಯಲ್ ಮೀಡಿಯಾ ಹಾಗೂ ವಾಟ್ಸ್ಆಪ್ ಸಂದೇಶಗಳ ಮೂಲಕ ಬಹಳ ಬೇಗ ಯಾವುದೇ ವಿಚಾರವೂ ಜನರನ್ನ ತಲುಪುತ್ತೆ. ಜಗತ್ತಿನಾದ್ಯಂತ ಎಲ್ಲೇ ಪ್ರತಿಭಟನೆಗಳು, ಹೋರಾಟಗಳು, ಗಲಾಟೆಗಳು ಜೋರಾದಾಗ ಮೊದಲಿಗೆ ಸರ್ಕಾರ ಮಾಡೋದು ಇಂಟರ್ನೆಟ್ ಸಂಪರ್ಕವನ್ನ ಕಡಿತಗೊಳಿಸೋದು. ಅದರಿಂದ ಸುಳ್ಳು ಸುದ್ದಿಗಳು ಸೇರಿದಂತೆ ಯಾವುದೇ ಸಂದೇಶಗಳು ಹಂಚಿಕೆ ಆಗೋದು ನಿಲ್ಲುತ್ತೆ. ಅದೇ ತುರ್ತು ಸಂದೇಶಗಳನ್ನ ತಲುಪಿಸೋಕು ನಿರ್ಬಂಧ ಆಗುತ್ತೆ. ಅಂಥ ಸಂದರ್ಭಗಳಲ್ಲಿ Bitchat ರೀತಿಯ ಅಪ್ಲಿಕೇಶನ್ಗಳು ಉಪಯೋಗವಾಗುತ್ತೆ. 2019ರಲ್ಲಿ ಹಾಂಗ್ಕಾಂಗ್ನಲ್ಲಿ ನಡೆದ ಪ್ರತಿಭಟನೆಗಳ ಸಂದರ್ಭದಲ್ಲಿ ಬ್ಲೂಟೂತ್ ಆ್ಯಪ್ಗಳನ್ನು ಬಳಸಲಾಗಿತ್ತು. ಇಂಟರ್ನೆಟ್ ಸ್ಥಗಿತ ಅಥವಾ ಸರ್ಕಾರದ ಕಣ್ಗಾವಲು ಇದ್ದಾಗಲೂ Bitchat ಕಾರ್ಯನಿರ್ವಹಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಇತರೆ ಬಳಕೆದಾರರ ಫೋನ್ಗಳ ಮೂಲಕ ಸಂದೇಶಗಳನ್ನು ಹಂಚಿಕೊಳ್ಳಲು ಸುಮಾರು 300 ಮೀಟರ್ ದೂರದವರೆಗೆ ಸಂದೇಶಗಳನ್ನು ಕಳಿಸಬಹುದು. ಮೆಸೇಜ್ಗಳು ಬಳಕೆದಾರರ ಫೋನ್ಗಳಲ್ಲಿ ಮಾತ್ರ ಸಂಗ್ರಹವಾಗ್ತವೆ, ಹಾಗೆ ಅಳದೆ ಹೋಗ್ತವೆ. ಆ ಸಂದೇಶಗಳು ಯಾವುದೇ ಸೆಂಟ್ರಲ್ ಸರ್ವರ್ಗಳ ಮೂಲಕ ಹಾದು ಹೋಗುವುದಿಲ್ಲ.
ಇದರಲ್ಲಿ ಗ್ರೂಪ್ ಚಾಟ್ಗಳನ್ನು ನಡೆಸೋಕೆ ರೂಮ್ಸ್ ಕ್ರಿಯೇಟ್ ಮಾಡ್ಕೊಳ್ಬಹುದು. ಹ್ಯಾಶ್ಟ್ಯಾಗ್ಗಳನ್ನು ಬಳಸಿ ರೂಮ್ಸ್ ಪ್ರತ್ಯೇಕ ಮಾಡ್ಕೊಳ್ಬಹುದು. ಇವುಗಳಿಗೆ ಪಾಸ್ವರ್ಡ್ ಲಾಕ್ ಕೂಡ ಮಾಡಬಹುದು. ಯಾರಾದರೂ ಆಫ್ಲೈನ್ನಲ್ಲಿದ್ರೆ ಮೆಸೇಜ್ಗಳನ್ನ ಉಳಿಸ್ಕೊಂಡು ಆನ್ಲೈನ್ಗೆ ಬಂದಾಗ ತಲುಪಿಸಲ ಸ್ಟೋರ್ ಅಂಡ್ ಫಾರ್ವರ್ಡ್ ವ್ಯವಸ್ಥೆನೂ ಇದೆ. ಇದಲ್ಲದೆ ಶೀಘ್ರದಲ್ಲೇ ವೈಫೈ ಡೈರೆಕ್ಟ್ ಫೀಚರ್ನ ಕೂಡ ಸೇರಿಸಲಾಗ್ತಾ ಇದೆ. ಇದು ವೇಗ ಮತ್ತು ವ್ಯಾಪ್ತಿ ಎರಡನ್ನೂ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಸರ್ವರ್ಗಳ ಸಹಾಯವಿಲ್ಲದೆ ಜನರಿಗೆ ಮೆಸೇಜ್ ಕಳಿಸುವ ಸಂಪೂರ್ಣ ಖಾಸಗಿ ಮಾರ್ಗವನ್ನ ಡಾರ್ಸಿ ಹುಡುಕಾಡ್ತಾ ಇದ್ದಾರೆ. ಈ ಬಿಟ್‌ಚಾಟ್ ಮುಂದೆ ಜನಪ್ರಿಯವಾಗುತ್ತೋ ಅಥವಾ ಕೇವಲ ಪ್ರಾಯೋಗಿಕ ತಂತ್ರಜ್ಞಾನವಾಗಿ ಮಾತ್ರ ಉಳಿಯುತ್ತೋ ಕಾದ್ನೋಡ್ಬೇಕಾಗಿದೆ.